ಬೆಂಗಳೂರಿನ ಜೈನ್ ಡೀಮ್ಡ್ ಟು ಬಿ ವಿಶ್ವವಿದ್ಯಾಲಯದ 14ನೇ ಘಟಿಕೋತ್ಸವ ಸಮಾರಂಭವನ್ನು ವಿಶ್ವವಿದ್ಯಾಲಯದ ಕುಲಾಧಿಪತಿ ಡಾ ಚೆನ್ ರಾಜ್ ರಾಯ್ ಚಂದ್ ಇಂದು ಉದ್ಘಾಟಿಸಿದರು. ಪದವಿಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪದಕ, ಡಾಕ್ಟರೇಟ್ ಪದವಿಗಳನ್ನು ಪ್ರದಾನ ಮಾಡಿದರು.
2008ರಲ್ಲಿ ನನ್ನ ಪ್ರೋಸೆಸ್ನ ನಾನು
ಈ ಸಂದರ್ಭದಲ್ಲಿ ಶಿಲ್ಪಿ ಅರುಣ್ ಯೋಗಿರಾಜ್ ಅವರಿಗೆ ಗೌರವ ಡಾಕ್ಟರೇಟ್ ಪದವಿಯನ್ನು ನೀಡಿ ಗೌರವಿಸಲಾಯಿತು.
ನನ್ನ ಜೀವನದ ಗುರಿ ನಮ್ಮ ತಂದೆ ಕೈಲಿ ಒಂದು ಮೆಚ್ಚುಗೆಯನ್ನು ತಗೋಬೇಕು ಅನ್ನೋದಷ್ಟೇ ಆಗಿತ್ತು.
ಕಾರ್ಯಕ್ರಮದಲ್ಲಿ ಜೈನ್ ಡೀಮ್ಡ್ ಟು ಬಿ ವಿಶ್ವವಿದ್ಯಾಲಯ ಉಪಕುಲಪತಿ ಡಾ ದಿನೇಶ್ ನೀಲಕಂಠ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಆ ಮೆಚ್ಚುಗೆ ನನಗೆ ನಾನು 2008ರಲ್ಲಿ ಶುರು ಮಾಡ್ತೀನಿ.
ಬಳಿಕ ಶಿಲ್ಪಿ ಅರುಣ್ ಯೋಗಿರಾಜ್, ಕಠಿಣ ಶ್ರಮ, ನಿರಂತರ ಕಲಿಕೆ, ಪ್ರಯತ್ನಿಸುವ ಮನಸ್ಸಿದ್ದರೆ ಯಾವುದೇ ಕ್ಷೇತ್ರದಲ್ಲಿ ಪ್ರಗತಿ ಸಾಧಿಸಬಹುದಾಗಿದೆ.
2021ರಲ್ಲಿ ನಮ್ಮ ತಂದೆಯವರು ನಿಧನ ಆದ 15 ದಿವಸದ ಮುಂಚೆ ಸಿಗುತ್ತೆ, ಅದು ನನ್ನ ಕೈನಲ್ಲಿ ಆಯುಷ್ಮಾನ್ ಪ್ರಚಾರ ಮಾಡ್ತಾ.
ವಿದ್ಯಾರ್ಥಿಗಳು ತಮ್ಮ ಜೀವನದ ಅವಕಾಶಗಳನ್ನು ಉಪಯುಕ್ತವಾಗಿ ಬಳಸಿಕೊಂಡು ಸಾಧನೆ ಮಾಡಬೇಕು ಎಂದರು.
ಸೊ ನಮಗೆ ಆಲ್ರೆಡಿ ಎಲ್ಲರೂ ಹೇಳಿದ್ದಾರೆ ಜೀವನದಲ್ಲಿ ಏನು ಬೇಕು ಅಂತ. ಸರ್, ನೀವು ಹೇಳಿದ 10 ಪಾಯಿಂಟ್ಸ್ ನನ್ನ ಜೀವನದಲ್ಲಿ ಎಲ್ಲೋ ಒಂದು ಕಡೆ ನಾನು ಫಾಲೋ ಮಾಡಿದ್ದೀನಿ ಅಂತ ಅನ್ಸುತ್ತೆ. So there is no shortcut for success.
ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ಕೃಷ್ಣಶ್ರೀ, ಗುಣಮಟ್ಟದ ಶಿಕ್ಷಣದ ಜೊತೆಗೆ ಉತ್ತಮ ಅವಕಾಶಗಳು ದೊರೆತಾಗ ಭವಿಷ್ಯ ಉಜ್ವಲವಾಗಿರುತ್ತದೆ ಎಂದರು.
ಮಲ್ಟಿನ್ಯಾಷನಲ್ ಕಂಪ್ನೀಸಲ್ಲೆಲ್ಲ ಕೊಟ್ಟಿದ್ರು. ನಮಗೆ ಪ್ಯಾಕೇಜಸ್ ಆಲ್ಮೋಸ್ಟ್ 22 ಲ್ಯಾಕ್ಸಿಂದ ಸ್ಟಾರ್ಟ್ ಆಗಿ ಜಾಸ್ತಿ ಮಾತ್ರ ಕೊಟ್ಟಿದ್ದಾರೆ.
ವಿದ್ಯಾರ್ಥಿನಿ ಹರ್ಷಿತಾ Devaraj, ಉತ್ತಮ ಶಿಕ್ಷಣದೊಂದಿಗೆ ಉದ್ಯೋಗಾವಕಾಶಗಳನ್ನು ಹೊಂದಲು ಬೇಕಾದ ಅವಕಾಶಗಳು ದೊರೆತಿರುವುದು ಸಂತಸದ ಸಂಗತಿ ಎಂದು ಹೇಳಿದರು.
ನಾನು CNS business ಸ್ಕೂಲಲ್ಲಿ ಓದ್ತಾ ಇದ್ದೆ. ಇದು ಕಾನ್ವೊಕೇಶನ್ ಇದೆ. ನಾವಲ್ಲಿ ಪಾರ್ಟಿಸಿಪೇಟ್ ಮಾಡಿ 2 ವರ್ಷ ಅದು ಮುಗಿದಿದೆ. ತುಂಬ ಚೆನ್ನಾಗಿದೆ ಕಾಲೇಜು. ಎಲ್ಲರೂ ಬನ್ನಿ, ಇಲ್ಲೇ ಸೇರ್ಕೊಳ್ಳಿ. ಪ್ಲೇಸ್ಮೆಂಟ್ಸ್ ಚೆನ್ನಾಗಿದೆ, ಕರಿಕ್ಯುಲರ್ ಆಕ್ಟಿವಿಟೀಸ್ ಚೆನ್ನಾಗಿದೆ.
ಕುಲಾಧಿಪತಿ ಡಾ ಚೆನ್ ರಾಜ್ ರಾಯ್ಚಂದ್, ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣ ನೀಡಿದಾಗ ಅವರನ್ನು ಸಮಾಜದ ಉತ್ತಮ ವ್ಯಕ್ತಿಗಳನ್ನಾಗಿ ರೂಪಿಸಲು ಸಾಧ್ಯವಿದೆ ಎಂದು ಅಭಿಪ್ರಾಯಪಟ್ಟರು.
Get job. ಈ 34 ವರ್ಷದಲ್ಲಿ 110 ದೇಶಗಳಲ್ಲಿ ಅಲ್ಲಿ ಜಾಬ್ಸ್ ಪ್ಲಸ್ ಎಸ್ಟಾಬ್ಲಿಷ್ ಮಾಡಿದ್ದಾರೆ ಲೈಫ್ನಲ್ಲಿ. So this is a proud moment for Jain Group as a whole and Jain University.